ಸೊ ಹೀಗಾಗಿ ಇಲ್ಲೊಂದು 500ಕ್ಕಿಂತ ಹೆಚ್ಚು ಬೇವಿನ ಮರಗಳು ಬಂದಿದೆ, ಒಂದು ನಾವು ನೆಟ್ಟಿಲ್ಲ.
ಹ್ಮ್.
ನಾವು ಪರಿಸರ ಸಂರಕ್ಷಣೆ ಮಾಡಿದ್ರೆ, ನಾವು ಹಸಿರನ್ನ ಸಂರಕ್ಷಣೆ ಮಾಡಿದ್ರೆ, ಸೊ ಎಲ್ಲ ಕಡೆಯಿಂದ ಪಕ್ಷಿಗಳು ಬರುತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಬೇರೆ ಬೇರೆ ಕಡೆಯಿಂದ ತಂದು ಇಲ್ಲಿ ಹಾಕಿದ್ದು ಸೊ ಬೆಳೀತಾ ಹೋಗುತ್ತೆ ಅದು.
<laughs> ಹ್ಮ್ ಹ್ಮ್ ಹ್ಮ್.
ಸೊ ನ್ಯಾಚುರಲ್ ಆಗಿ ಇಲ್ಲಿ ಬರ್ಡ್ಸ್ ಜೊತೆಗೆ ನವಿಲುಗಳು ಹೆಚ್ಚಿಗೆ ಬಂದಿದೆ.
ಹಾಂ ಹಾಂ ಹಾಂ.
ಸೊ ನವಿಲುಗಳು ಬರೋಕ್ಕೆ ಮುಂಚೆ ಹೆಚ್ಚಾಗಿ ಹಾವುಗಳಿತ್ತಿಲ್ಲಿ, ಈಗ ಹಾವುಗಳು ತುಂಬ ಕಡಿಮೆ ಆಗಿದೆ.
ಓಹೋ.
ಸೊ ಬ್ಯಾಲೆನ್ಸ್ ಮಾಡಿಕೊಂಡಿದೆ ಅದು.
ನವಿಲುಗಳು ಬಂದಮೇಲೆ. ಹಾಂ.
5 ಆಹಾರದ ಅಂಶಗಳು ಯಾವುದು ಅಂತಂದರೆ ಗಾಳಿ, ಬಿಸಿಲು, ನೀರು, ಮತ್ತು ಉಪವಾಸ, ಮತ್ತು ಆಹಾರ.
ಹ್ಮ್
ಆ ಆಹಾರನೂ ಪ್ರಕೃತಿಯಿಂದನೇ ನಮಗೆ ಪಡಿಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಹಿಂದೆ ಎಲ್ಲ ಅರಳಿ ಕಟ್ಟೆಗಳು ಅದೇನೇ ಊರಿನ ದೇವಸ್ಥಾನನೂ ಅದೇ, ಮದುವೆ ಕೇಂದ್ರಗಳು ಅದೇ, ಪಂಚಾಯಿತಿ ಕಟ್ಟೆಗಳು ಅದೇ.
ಹೌದು <laughs> ಹೌದು ಹೌದು ಹೌದು. ನಿಜ.
ಸೊ ಅದೊಂದು ಸಾಂಸ್ಕೃತಿಕ ಕೇಂದ್ರ ಅಂತಲೇ ಆಗಿದ್ವು ಹಿಂದೆ.
ಹೌದು ಹೌದು.
ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದ್ರ ಮೂಲಕ ಆ ಕೊಲೆಸ್ಟ್ರಾಲ್ ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ.
ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ನಾವು ಇಲ್ಲಿ ಕೋಲಾರದ ಚಾಮರಹಳ್ಳಿಯ ಜೀವ ಸಂಜೀವನ ಪ್ರಕೃತಿ ಚಿಕಿತ್ಸಾಲಯದ ಹತ್ರ ಇದ್ದೀವಿ. ಅದಕ್ಕೆ ಚಿಕಿತ್ಸಾಲಯ ಅನ್ಬೇಕು, ಪಾಠಶಾಲೆ ಅನ್ಬೇಕು ಗೊತ್ತಿಲ್ಲ. ಯಾಕಂದರೆ ಒಂದು ವಾರದಿಂದ ನಾನು ಇಲ್ಲಿ ಹೇಗೆ ಊಟ ಮಾಡಬೇಕು ಅನ್ನೋದನ್ನು ಡಾಕ್ಟರ್ ರಾಜಶೇಖರ್ ಸರ್ ಹತ್ರ ಕಲಿತಾ ಇದ್ದೀನಿ. ಬನ್ನಿ ಅವ್ರ ಜೊತೆ ಮಾತಾಡೋಣ ಇವತ್ತು. ಸರ್ ನಮಸ್ಕಾರ.
ನಮಸ್ಕಾರ.
<laughs> ಸರ್, ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು ನಿಮ್ಮ ಹೆಸರು ಏನೋ ಜೀವ ಸಂಜೀವನ ಅನ್ನೋದು. ಯಾಕಂದರೆ ಅದರಲ್ಲಿ ಜೀವ ಇದೆ, ಆಮೇಲೆ ಒಳ್ಳೆಯ ಜೀವನ ಇದೆ, ಆಮೇಲೆ ವನ ಇದೆ, ಸಂಜೀವಿನಿ ಇದೆ.
ನಿಜ ನಿಜ ನಿಜ.
ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ಒಂದು ವಾರದಿಂದ ನಮಗೆ ಹೆಂಗೆ ಊಟ ಮಾಡಬೇಕು ಅನ್ನೋದನ್ನು ಸರ್ ಕಲಿಸ್ತಾ ಇದ್ದಾರೆ ಅಂತ. ಸೊ ನೀವು ಈ ಒಂದು ಪರಿಸರವನ್ನು, ಯಾಕಂದರೆ ಕೋಲಾರದಂಥ ಒಂದು ಸ್ವಲ್ಪ ಕಡಿಮೆ ಮಳೆ ಆಗುವಂಥ ಪರಿಸ್ಥಿತಿಯಲ್ಲಿ ನೀವು ಒಳ್ಳೆಯ ಒಂದು ಪರಿಸರವನ್ನು ಸೃಷ್ಟಿ ಮಾಡಿದ್ರಲ್ಲ ಸರ್, ಹೆಂಗೆ ಮಾಡಿದ್ರಿ, ಅದು ಹೇಗೆ ನಿಮ್ಮ ತಲೆಯಲ್ಲಿ ಬಂತು ಅಂತ?
ಹೌದು ಹೌದು ಹೌದು. ನೋಡಿ, 25 ವರ್ಷಗಳ ಹಿಂದೆ ಇಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. ಆಗ ಇಲ್ಲಿದ್ದಿದ್ದು ಒಂದು 10 ಹುಣಸೆ ಮರ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ.
ಹ್ಞೂ
ಈಗ ಏನಿಲ್ಲ ಅಂದರೂ ಒಂದು 10,000 ಮರಗಳಿದೆ.
ಹ್ಞೂ ಹ್ಞೂ ಹ್ಞೂ. ವಾಹ್.
ಸೊ ನಾವು ಫಸ್ಟು ಶುರು ಮಾಡಿದಾಗ ನಮ್ಗೆ ಸಮಸ್ಯೆ ಬಂದಿದ್ದೇ ನೀರಿದು. ಹಾಗೇನೋ ಬೋರ್ವೆಲ್ ಮಾಡಿಸಿದ್ವಿ, ಮೇಲ್ಗಡೆನೇ ನೀರು ಸಿಕ್ತು, ಒಂದು 300 ಅಡಿಗೆ ಸಿಕ್ತು. ಬಟ್ ಬರ್ತಾ ಬರ್ತಾ ನೀರಿನ ಸಮಸ್ಯೆ ನಮ್ಗೆ ಕಾಡ್ತಾ ಶುರುವಾಯಿತು.
ಹ್ಞೂ ಹ್ಞೂ
ಆಗ ನಾವು ಕಂಡ್ಕೊಂಡಿದ್ದೇನಂತಂದರೆ, ಇಲ್ಲಿ ಡೇ ಟು ಡೇ ತರಕಾರಿಗಳು ಬೆಳೆಸೋದಕ್ಕಿಂತ ಕಾಡು ಕೃಷಿ ಮಾಡೋಣ ಅಂತ ಒಂದು ಮನಸ್ಸಿಗೆ ಬಂತು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಕಾಡು ಕೃಷಿ ಅಂತಂದಾಗ ಅದರಲ್ಲಿ ಹತ್ತಾರು ರೀತಿ ಮರಗಳು ಬೆಳೆಸ್ತಾ ಹೋದ್ವಿ. ಅದರಲ್ಲಿ ಟಿಂಬರ್ ಕೊಡೋ ಮರಗಳು ಅಂತಂದರೆ ಹೊನ್ನೆ, ಮತ್ತು ಮತ್ತಿ, ನೇರಳೆ, ಮಾವು, ಹಲಸು, ಹೀಗೆ ಟಿಂಬರ್ ಕೊಡೋ ಮರಗಳು, ಮತ್ತು ಹಣ್ಣಿನ ಮರಗಳು, ಹಾಗೇನೇ ಅಲಂಕಾರ ಗಿಡಗಳು, ಆಮೇಲೆ ಆಯುರ್ವೇದಿಕ್ ಗಿಡಗಳು, ಹೀಗೆ ಹತ್ತಾರು ವರ್ಗಗಳ ಒಂದು ಮರಗಳನ್ನು ಬೆಳೆಸ್ತಾ ಹೋದಾಗ, ಜೊತೆಗೆ ಇಲ್ಲಿ ಕ್ಯಾಟ್ಲ್ ಗ್ರೇಸಿಂಗು ಕೆಲವು ಕಾಲ ನಿಲ್ಲಿಸಿದ್ವಿ.
ಹ್ಞೂ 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 ಹ್ಞೂ
ಕ್ಯಾಟ್ಲ್ ಗ್ರೇಸಿಂಗ್ ಇದ್ದಾಗ ಏನಾಗುತ್ತೆ ಅಂತಂದರೆ, ಈ ಸಣ್ಣ ಸಣ್ಣ ಮೊಳಕೆಗಳಲ್ಲೇ ಅದು ಹಸುಗಳು ತಿಂತಾ ಹೋಗೋದ್ರಿಂದ ಸೊ ಕ್ಯಾಟ್ಲ್ ಗ್ರೇಸಿಂಗ್ ಬೇಡ ಅಂತ ತೀರ್ಮಾನ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹೀಗಾಗಿ ಮರಗಳಿಂದ ಬರೋ ಎಲೆಯಿಂದನೇ ಸೊ ಅದು ಭೂಮಿ ಸತ್ವಾಂಶ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ
ಸೊ ಭೂಮಿಗೆ ಎಲೆ ಬಿದ್ದಿದ್ದು ಭೂಮಿ ಒಂದು ಕಾರ್ಬನ್ ಇಂಗಾಲದ Soil carbon ಹೆಚ್ಚಾಗ್ತಾ ಹೋಯಿತು.
Soil carbon. ಹ್ಞೂ ಹ್ಞೂ
ಹೀಗಾಗಿ ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ವರ್ಷ ವರ್ಷ ಅದು ಇನ್ಕ್ರೀಸ್ ಆಗ್ತಾ ಹೋದಂಗೆ ಸೊ ನಮಗೆ ಕಡಿಮೆ ಮಳೆ ಬಂದರೂ ಸಹ ಯಥೇಚ್ಛವಾಗಿ ಈಗ ಗಿಡ ಮರ ಬೆಳೆಯೋಷ್ಟು ಮಟ್ಟಿಗೆ ರೂಪ ಆಗಿದೆ.
ಓಕೆ. ಹೌದು ಹೌದು.
ಕಡೆಗೆ ಯಾವ ಮಟ್ಟಕ್ಕಿದು ಈಗ ಬೆಳೆದು ನಿಂತಿದೆ ಅಂತಂತಂದರೆ, ಇಲ್ಲಿ ನಾವು ಬಿತ್ತನೆನೇ ಮಾಡಲ್ಲ, ಯಾವ ಗಿಡಗಳೂ ತಂದು ನೆಡೋದಿಲ್ಲ.
ಓಹೋ,
ಈಗ ಪಕ್ಷಿಗಳನ್ನೇ ಎಲ್ಲಿಂದನೋ ತಂದು ತಿಂದು ಹಾಕಿ ಮಳೆಗಾಲದಲ್ಲಿ ಸೊ ಅದಷ್ಟಕ್ಕದೇ ಗಿಡಗಳು ಬರೋಷ್ಟ್ರ ಮಟ್ಟಿಗೆ ಇದು ವೃದ್ಧಿಯಾಗಿದೆ.
ವಾವ್, ಅದ್ಭುತ.
ಸೊ ಹೀಗಾಗಿ ಇಲ್ಲೊಂದು 500ಕ್ಕಿಂತ ಹೆಚ್ಚು ಬೇವಿನ ಮರಗಳು ಬಂದಿದೆ, ಒಂದು ನಾವು ನೆಟ್ಟಿಲ್ಲ.
<laughs> ಹ್ಞೂ. ಹೌದಾ ಸರ್? ಓಹೋ.
ಹೌದು ಹೌದು. ಆಮೇಲೆ ಒಂದು 2000 ಶ್ರೀಗಂಧದ ಗಿಡಗಳು ಬಂದಿದೆ, ಒಂದು ನಾವು ನೆಟ್ಟಿಲ್ಲ, ಒಂದಕ್ಕೂ ಒಂದು ಹನಿ ನೀರು ಸಹ ಹಾಕಿಲ್ಲ.
ಹ್ಞೂ. ಓಕೆ. ವಾವ್.
ಅವೆಲ್ಲ ಪಕ್ಷಿಗಳೇ ಬೆಳೆಸ್ತಾ ಇದೆ.
ಹ್ಞೂ
ಅಂದರೆ ಈ ಕಾಡು ಕೃಷಿಯಲ್ಲಿ ವಿಶೇಷ ಏನಂತಂದರೆ, ನಾವು ಪರಿಸರ ಸಂರಕ್ಷಣೆ ಮಾಡಿದ್ರೆ, ನಾವು ಹಸಿರನ್ನ ಸಂರಕ್ಷಣೆ ಮಾಡಿದ್ರೆ ಸೊ ಎಲ್ಲ ಕಡೆಯಿಂದ ಪಕ್ಷಿಗಳು ಬರುತ್ತೆ, ಬೇರೆ ಬೇರೆ ಕಡೆಯಿಂದ ತಂದು ಇಲ್ಲಿ ಹಾಕಿದ್ದು ಸೊ ಬೆಳೀತಾ ಹೋಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು. <laughs>
ಅದು ಈಗ ಕಂಡ್ಕೊಂಡಿರೋ ಸದ್ಯ.
ಹೌದು.
ಹೀಗೆ ನೈಸರ್ಗಿಕವಾಗಿ ಈಗ ಹೊನ್ನೆ ಗಿಡಗಳು ಬೆಳೀತಾ ಇದೆ.
ಹ್ಞೂ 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 ಹ್ಞೂ.
ಹೊನ್ನೆ ಗಿಡಗಳು ನಾವು ತಂದು ಒಂದಷ್ಟು ಮರ ಹಾಕಿದ್ವಿ, ಈಗ ನೈಸರ್ಗಿಕವಾಗಿ ಹೊನ್ನೆ ಗಿಡಗಳು ಬೆಳೀತಾ ಇದೆ. ಭೂಮಿ ಬಿದ್ದದ ಬೀಜ ಈಗ ಮೊಳಕೆ ಆಗಿ ಗಿಡ ಆಗಿ ಬೆಳೀತಾ ಇದೆ.
ವಾವ್.
ಆಮೇಲೆ ನೈಸರ್ಗಿಕವಾಗಿ ಬೆಳೆದ ಗಿಡಗಳು ಆ ಬೇರುಗಳು ಎಷ್ಟು ನೇರವಾಗಿ ಡೀಪಾಗಿ ಹೋಗುತ್ತೆ ಅಂತಂದರೆ ಎಂಥ ಬರವನ್ನು ಸಹ ಅದು ಎದುರಿಸೋಷ್ಟು ಶಕ್ತಿ ಅದಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಹೀಗಾಗಿ ನೀರು ಕಡಿಮೆ ಇದ್ದರೂ ಸಹ ಇಲ್ಲಿ ಹಸಿರು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಒಂದು ಭಾಗ.
ಹಾಂ.
ಇನ್ನೊಂದು ಭಾಗ, ಇಲ್ಲಿ ರಾಸಾಯನಿಕಗಳನ್ನು, ಕ್ರಿಮಿನಾಶಕಗಳನ್ನು ಬಳಸ್ತಾ ಇಲ್ಲ.
ಹ್ಞೂ.
ಏಕೆಂದರೆ ಆಹಾರ ಅಂತಂದರೆ ತನ್ನ ಶುದ್ಧತೆಯನ್ನು ಕಾಪಾಡ್ಕೋಬೇಕು. ಆಹಾರ ಒಂದ್ಸರಿ ಹಣ್ಣುಗಳು, ನಮ್ಮ ಆಹಾರ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಯಿತು ಅಂತಂದರೆ ಅದು ಮನುಷ್ಯನ ವಿನಾಶದ ಒಂದು ಹಾದಿನೇ ಅಂತ ಅನ್ಬೋದು.
ಹೌದು ಹೌದು ಹೌದು.
ಹೌದು.
ಸೊ ಈಗ ನೀವು ನನಗೆ ಒಂದು ವಾರದಿಂದ ಹೇಳ್ತಾ ಇದ್ದೀರಿ ಆಹಾರದಲ್ಲಿ ವೈವಿಧ್ಯಮಯವಾಗಿರಬೇಕು ಅಂತ. ಸೊ ನಿಮ್ಮ ತೋಟ ಕೂಡ ವೈವಿಧ್ಯಮಯವಾಗೇ ಇದೆ.
<laughs>
ಸೊ ಪಕ್ಷಿಗಳು, ಆಮೇಲೆ ನವಿಲುಗಳು, ಆಮೇಲೆ ಮತ್ತೆ ಯಾವುದಾದ್ರು ಪ್ರಾಣಿಗಳು ಬರ್ತವೆ ಇಲ್ಲಿ.
ಹೌದು ಹೌದು ಹೌದು.
ನೀವು ಅವನ್ನ ಯಾವನ್ನೂ ನಿರ್ವಹಣೆ ಅಂತ ಮಾಡ್ತಾ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ನ್ಯಾಚುರಲ್ ಆಗಿ ಇಲ್ಲಿ ಬರ್ಡ್ಸ್ ಜೊತೆಗೆ ನವಿಲುಗಳು ಹೆಚ್ಚಿಗೆ ಬಂದಿದೆ.
ಹಾಂ ಹಾಂ ಹಾಂ.
ಸೊ ನವಿಲುಗಳು ಬರೋಕ್ಕೆ ಮುಂಚೆ ಹೆಚ್ಚಾಗಿ ಹಾವುಗಳಿತ್ತಿಲ್ಲಿ, ಈಗ ಹಾವುಗಳು ತುಂಬ ಕಡಿಮೆ ಆಗಿದೆ.
ಓಹೋ.
ಸೊ ಬ್ಯಾಲೆನ್ಸ್ ಮಾಡಿಕೊಂಡಿದೆ ಅದು.
ನವಿಲುಗಳು ಬಂದಮೇಲೆ. ಹಾಂ ಹಾಂ ಹಾಂ.
ಹೀಗಾಗಿ ನಾವು ಪಶು ಪ್ರಾಣಿ ಪಕ್ಷಿಗಳು ನಮ್ಮ ಬದುಕಿನ ಒಂದು ಇದು.
ಹೌದು ಹೌದು ಹೌದು. ನಿಜ.
ಹಾಗೆ ನೋಡಿದ್ರೆ ಭೂಮಿ ಮೇಲೆ ಮೊದಲು ಬಂದಿದ್ದೆ ಪಶು ಪ್ರಾಣಿ ಪಕ್ಷಿಗಳು, ನಾವು ತೀರಾ ಇತ್ತೀಚೆಗೆ ಎಂಟ್ರಿ ಆಗಿರೋ ಜೀವಿ ಮನುಷ್ಯ.
ಹೌದು ಹೌದು. ನಿಜ ನಿಜ.
ಹೀಗಾಗಿ ಅವುಗಳು ಬದುಕಬೇಕು, ನಾವು ಹೊಂದಾಣಿಕೆ ಮಾಡಿಕೊಂಡು ಇರಬೇಕು.
ಹೌದು. ಸರ್, ಇಲ್ಲಿ ಔಷಧೀಯ ಗುಣಗಳು ಇರುವಂಥ ಮರಗಳು ಯಾವ್ದಾವ್ದಿದೆ? ನಾನು ಸಿಮರುಬ ನೋಡಿದೆ, ಮತ್ತೆ
ಹ್ಞೂ ಹ್ಞೂ ಹ್ಞೂ. ಹೌದು, ಇಲ್ಲಿ ಸಿಮರೂಬ ಒಂದು 15-20 ಮರ ಬೆಳೆಸಿದ್ದೀವಿ.
ಹಾಂ ಹಾಂ.
ಆ ಸಿಮರೂಬ ಕಾಯಿಗಳು ಹಣ್ಣಾಗಿ ಉದುರಿ ಮತ್ತೆ ಅಲ್ಲಿ ಮೊಳಕೆಗಳು ಬರ್ತಾ ಇದೆ.
ಹ್ಞೂ ಹ್ಞೂ
ಆ ಮೊಳಕೆಗಳನ್ನು ಒಂದಷ್ಟು ಜನ ಯಾರು ಕೇಳ್ತಾರೋ ಅವರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ.
ಜೊತೆಗಿಲ್ಲಿ ವಿಶೇಷವಾಗಿ ಎಂಡೇಂಜರ್ಡ್ ಸ್ಪೀಸೀಸ್ ಅಂದರೆ ವಿನಾಶದತ್ತ ಅಂಚಿನತ್ತ ಬಂದಿರೋ ಮರ ಗಿಡಗಳನ್ನ ಹೆಚ್ಚಿಗೆ ನಾವು ಅದನ್ನು ಉಳಿಸೋದಕ್ಕೆ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಲ್ಲಿ ವಿಶೇಷವಾಗಿ ಮುತ್ತುಗದ ಮರಗಳು ಒಂದು ನೂರಾರು ಮರಗಳಿದೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಒಂದೂ ನಾವು ನೆಟ್ಟಿಲ್ಲ, ಮುತ್ತುಗದ ಮರ ಒಂದನ್ನು ನಾವು ನೆಟ್ಟಿಲ್ಲ.
ಹ್ಞೂ ಹ್ಞೂ
ಸೊ 25 ವರ್ಷಗಳಿಂದ ಒಂದು 4 ಮರ ಇತ್ತು ಒಂದು ಅಂದಾಜು ಹೇಳೋದಾದರೆ, ಈಗೇನಿಲ್ಲ ಒಂದು 100-200 ಮರಗಳಾಗಿದೆ.
ಹ್ಞೂ. ಸೂಪರ್. ಹ್ಞೂ
ಸೊ ಆಲ್ಮೋಸ್ಟ್ ಬಿದ್ದಿದ್ದೆಲ್ಲನೂ ಬೆಳೀತಾ ಹೋಗುತ್ತೆ ಇಲ್ಲಿ.
ಹ್ಞೂ
ಸೊ ನಾವು ಕಿತ್ತಾಕಿದ್ರೆ ಉಂಟು, ಇಲ್ಲಾಂದರೆ ಇಲ್ಲ. ಆ ಮಟ್ಟದಲ್ಲಿ ಭೂಮಿ ಫಲವತ್ತತೆಯನ್ನು ಹೆಚ್ಚು ಮಾಡಿಕೊಂಡಿದೆ. ಹೀಗಾಗಿ ಭೂಮಿಯ ಒಂದು ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗಿದೆ. ಹೀಗೆ ಭೂಮಿ ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಬೀಳೋ ಎಲೆ, ಕಡ್ಡಿ, ಕಸ ಎಲ್ಲ ಅಲ್ಲೇ ಗೊಬ್ಬರ ಆಗಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸೊ ಒಳ್ಳೆ ಗ್ರೋತ್ ಆಗ್ತಾ ಇದೆ. ಸೊ ಅಷ್ಟೇ ಅಲ್ಲ, ಒಂದು 120 ಅರಳಿ ಮರ ಬೆಳೆಸಿದ್ದೀವಿ. ಸೊ ಅರಳಿ ವನನೇ ಅಂತ ಮಾಡಿದ್ದೀವಿ. ಜೀವಸಂಜೀವನದಲ್ಲಿ ಇದು ವಿಶೇಷವಾಗಿ ಅರಳಿ ಮರಗಳನ್ನು ನಾವು ಬೆಳೆಸ್ತಾ ಇದ್ದೀವಿ. ಸೊ ಕಾರಣ ಇಷ್ಟೇ, ಅತಿ ಹೆಚ್ಚು ಆಮ್ಲಜನಕ ಕೊಡೋ ಮರ. ಆಮೇಲೆ ಅಲ್ಲಿ ರಕ್ತ ಶುದ್ಧ ಆಗುವಷ್ಟರ ಮಟ್ಟಿಗೆ ಸಾಮರ್ಥ್ಯ ಇದೆ ಅಲ್ಲಿನ ಆಕ್ಸಿಜನ್ ಪ್ರಮಾಣಕ್ಕೆ. ಸೊ ಹಿಂದೆ ಎಲ್ಲ ಅರಳಿ ಕಟ್ಟೆಗಳು ಅದೇನೇ ಊರಿನ ದೇವಸ್ಥಾನನೂ ಅದೇ, ಮದುವೆ ಕೇಂದ್ರಗಳು ಅದೇ, ಪಂಚಾಯಿತಿ ಕಟ್ಟೆಗಳು ಅದೇ. ಸೊ ಅದೊಂದು ಸಾಂಸ್ಕೃತಿಕ ಕೇಂದ್ರ ಅಂತಲೇ ಆಗಿದ್ವು ಹಿಂದೆ. ಬಟ್ ಈಗ ಯಾರು ಅದರಲ್ಲಿ ಕಾಸಿಲ್ಲ ಅನ್ನೋ ಕಾರಣಕ್ಕೆ ಮರಗಳೆಲ್ಲ ಕಡಿಸ್ತಾ ಇದ್ದಾರೆ, ಬೆಳೀತಾ ಇಲ್ಲ. ಇಲ್ಲಿ ಈ ಎಂಡೇಂಜರ್ಡ್ ಸ್ಪೀಸೀಸ್ ಇವೆಲ್ಲ ವಿನಾಶದತ್ತ ಅಂಚಿನತ್ತ ಬಂದಿರೋ ಮರಗಳು. ಹೀಗೆ ಭಾಳಷ್ಟು ಮರ ಗಿಡಗಳನ್ನ ನಾವು ಉಳಿಸ್ತಾ ಇದ್ದೀವಿ. ಆಮೇಲೆ ಆಲ್ದ ಮರಗಳು ನೆಟ್ಟಿದ್ದೀವಿ ಕೆಲವು. ಆಲ್ದ ಮರನೂ ಅಷ್ಟೇ, ಈಗ ಯಾರು ಜನ ಹೆಚ್ಚಿಗೆ ನಡೀತಾ ಇಲ್ಲ, ಅದರಿಂದ ನೇರವಾದ ಲಾಭ ಇಲ್ಲ ಅಂತ. ಸೊ ಆಲ್ದ ಮರಗಳಿದೆ. ಸೊ ಇನ್ನೂ ಭಾಳಷ್ಟು ಸ್ಪೀಸೀಸ್ ನಾವು ಉಳಿಸ್ತಾ ಇದ್ದೀವಿ.
ಅದೇ ನೀವು ಈಗ ಹೇಳ್ತಾ ಇದ್ರಲ್ಲ, ಈಗ ಒಳ್ಳೆ ಊಟ ಮಾಡೋದ್ರ ಜೊತೆಗೆ ಒಳ್ಳೆ ಪ್ರಕೃತಿಯಲ್ಲಿ ನಾವು ಅಡ್ಡಾಡಿದರೆ, ಆಮೇಲೆ ಆಮ್ಲಜನಕ ಸಿಕ್ಕರೆ ಇನ್ನೂ ನಮಗೆ ಆರೋಗ್ಯ.
ಹೌದು, ನಮ್ಮ ಆಹಾರ ಅಂತಂದ್ರೆ ಊಟದ ತಟ್ಟೆಯಿಂದ ಸಿಗೋದಷ್ಟೇ ಅಲ್ಲ ನಮ್ಮ ಆಹಾರ. ನಮ್ಮ ಆಹಾರದ ಮುಖ್ಯವಾದ 5 ಅಂಶಗಳು, ಆ 5 ಅಂಶಗಳು ಸಹ ಪ್ರಕೃತಿಯಿಂದನೇ ಸಿಗುವಂಥದ್ದು. ಆ 5 ಆಹಾರದ ಅಂಶಗಳು ಯಾವುದು ಅಂತಂದರೆ ಗಾಳಿ, ಬಿಸಿಲು, ನೀರು, ಮತ್ತು ಉಪವಾಸ, ಮತ್ತು ಆಹಾರ. ಆ ಆಹಾರನೂ ಪ್ರಕೃತಿಯಿಂದನೇ ನಮಗೆ ಪಡಿಬೇಕಾಗುತ್ತೆ. ಅಂದರೆ ಈ ಪ್ರಕೃತಿ ಇಂದಾನೇ ನಮ್ಮ ಜೀವ, ಪ್ರಕೃತಿ ನಾವು ಸಹ ಪ್ರಕೃತಿನೇ, ಪ್ರಕೃತಿ ಭಾಗನೇ ನಾವು. ಹೀಗಾಗಿ ಆಹಾರ ಶುದ್ಧತೆಯನ್ನು ಕಾಪಾಡಿಕೊಂಡ್ರೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಆಹಾರ ಶುದ್ಧತೆ ಅಂದಾಗ ಔಷಧಿಗಳು, ಕೆಮಿಕಲ್ಸು, ಫರ್ಟಿಲೈಸರ್ಸು ಬಳಸಬಾರ್ದು. ತೀರಾ ಬಳಸೋದಾದರೆ ತುಂಬ ಅಲ್ಪ ಪ್ರಮಾಣದಲ್ಲಿ ಬಳಸೋದಾದರೆ ತೊಂದರೆ ಏನಿಲ್ಲ. ಹೀಗಾಗಿ ಆಹಾರದ ಶುದ್ಧತೆಯನ್ನು ನಾವು ಕೆಮಿಕಲ್ ಲೆಸ್ ಫುಡ್ಡಿಂದನೇ ಶುರು ಮಾಡ್ಕೋಬೇಕು. ಆಮೇಲೆ ಆಹಾರ ಅಂದರೆ ನಾನು ಆಗಲೇ ಹೇಳ್ದಂಗೆ ಬರೀ ತಟ್ಟೆಯಿಂದ ಸಿಗೋದಷ್ಟೇ ಅಲ್ಲ ನಮ್ಮ ಆಹಾರ, ಗಾಳಿನೂ ಆಹಾರನೇ. ಸೊ ಶುದ್ಧವಾದ ಗಾಳಿ ಬೇಕು ಅಂದರೆ, ಶುದ್ಧವಾದ ಪರಿಸರ ಇರಬೇಕು ಅಂದರೆ ಮತ್ತೆ ಪರಿಸರ ನಾವು ಸಂರಕ್ಷಣೆ ಮಾಡಲೇಬೇಕು. ವಿಶೇಷವಾಗಿ ಏನಂತಂದರೆ ಆಹಾರ, ಸೊ ಊಟದ ತಟ್ಟೆಯಿಂದ 20%, ಇನ್ನು 80% ಆಹಾರ ನಮ್ಗೆ ಉಚಿತವಾಗಿಯೇ ಪರಿಸರದಿಂದನೇ ಸಿಗ್ತಾ ಇರುತ್ತೆ. ಅದು ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ ಇವೆಲ್ಲವೂ ಆಹಾರನೇ.
ನಿಜ. ಸೊ ನೀವು ಒಂದು ಸೆಷನಲ್ಲಿ ಹೇಳ್ತಾ ಇದ್ರಿ, ಟ್ರೆಡ್ಮಿಲ್ಲಲ್ಲಿ ನಡೆಯೋಕ್ಕಿಂತನೂ ಹೊರಗಡೆ ಬಿಸಿಲಲ್ಲಿ ನಡಿಬೇಕು, ಅದು ಉಪಯೋಗ ಅಂತ ಹೇಳಿ. ಸೊ
ಹೌದು, ನಾವು ಮನೆಗಳಲ್ಲಿ ಏನೇ ಯಂತ್ರಗಳು ಇಟ್ಕೊಂಡು, ಸೈಕಲಲ್ಲಿ ಇಟ್ಕೊಂಡು ನಾವು ತುಳಿಯೋದ್ರಲ್ಲಿ ಒಂದಷ್ಟು ದೈಹಿಕ ಶ್ರಮ ಆಗ್ಬೋದು, ಒಂದಷ್ಟು ತಿನ್ನೋ ಗ್ಲೂಕೋಸ್ ಖರ್ಚು ಮಾಡ್ಬೋದು. ಬಟ್ ನಾವು ಬಿಸಿಲು ಮತ್ತು ಗಾಳಿಯನ್ನು ಮನೆಯಲ್ಲಿ ಸಂಪೂರ್ಣವಾಗಿ ಪಡೆಯೋದಕ್ಕೆ ನಾವು ವಿಫಲರಾಗ್ತೀವಿ. ಅದೇ ನೀವು ಟ್ರೆಡ್ಮಿಲ್ಲಲ್ಲಿ ಮಾಡೋ ಬದಲು ನೀವು ಹೊರಗಡೆ ಕಾಲ್ನಡಿಗೆ ಮಾಡಿದಾಗ ಮೂರು ಮುಖ್ಯವಾದ ಅಂಶಗಳು ನಮ್ಗೆ ಸಿಗುತ್ತಲ್ಲಿ. ಒಂದು ಗ್ಲೂಕೋಸ್ ಖರ್ಚಾಗುತ್ತೆ, ನಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ, ನಮ್ಮ ರಕ್ತ ಪರಿಚಲನೆ ಇಂಪ್ರೂವ್ ಆಗುತ್ತೆ. ಬಟ್ ವಿಶೇಷವಾಗಿ ಹೊರಗಡೆ ಹೋದ ತಕ್ಷಣ ಸನ್ಲೈಟ್ ಸಿಗುತ್ತಲ್ಲ, ಆ ಸೂರ್ಯನ ಬಿಸಿಲಿನ ಬೆಳಕನ್ನು ಮನೆಯಲ್ಲಿ ಸೈಕಲ್ ತುಳಿಯೋದ್ರಿಂದ ಖಂಡಿತ ನಾವು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಹೊರಗಡೆ ವಾಕಿಂಗ್ ಮಾಡೋದ್ರಿಂದ ಒಳ್ಳೆ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಆಕ್ಸಿಜನ್ ಸಿಗ್ತಾ ಹೋಗುತ್ತೆ. ಮನೆಗಳಲ್ಲಿ ಆಮ್ಲಜನಕದ ಪ್ರಮಾಣ ನಮಗೆ ಸಿಕ್ಕಿದ್ರೂ ಸಹ ಅದು ಜೀವರಸಾಯನ ಕ್ರಿಯೆಗಳು ಅಷ್ಟು ಸರಾಗವಾಗಿ ಆಗೋದಕ್ಕೆ ಮನೆಗಳಲ್ಲಿ ಮಾಡೋ ಎಕ್ಸರ್ಸೈಸು ಸಾಕಾಗಲ್ಲ. ಆಮೇಲೆ ಹೊರಗಡೆ ನೀವು ವಾಕಿಂಗ್ ಮಾಡೋದ್ರಿಂದ ಬಹಳ ಮುಖ್ಯವಾಗಿ ಏನಂದರೆ ನಮಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಅಂದರೆ ಹಸಿರಿನ ವಾತಾವರಣದಲ್ಲಿ ನಾವು ಬಿಸಿಲು ಬೆಳಕಿನ ನಡುವೆ ನಾವು ಕಾಲ್ನಡಿಗೆ ಮಾಡಿದಾಗ ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮಗೆ ಸೂರ್ಯನ ಬೆಳಕು ಹೇರಳವಾಗಿ ಸಿಗುತ್ತೆ. ಹೀಗಾಗಿ ಸೂರ್ಯನ ಬಿಸಿಲು ಬೆಳಕು ನಮ್ಗೆ ಹೇರಳವಾಗಿ ಸಿಕ್ಕಿದಾಗ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಆ ಮೂಲಕ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದ್ರ ಮೂಲಕ ಆ ಕೊಲೆಸ್ಟ್ರಾಲ್ ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ. ಹೀಗಾಗಿ ಆ ಮೂಲಕ ನಮಗೆ ಮೂಳೆಗಳ ಬಲಿಷ್ಠತನಕ್ಕೆ, ಮೂಳೆಗಳ ಗಟ್ಟಿತನಕ್ಕೆ, ಮೂಳೆಗಳ ಬೆಳವಣಿಗೆ ಕಾರಣ ಆಗುತ್ತೆ. ಹೀಗಾಗಿ ನಾವು ಮನೇಲಿ ಮಾಡೋ ಎಕ್ಸರ್ಸೈಸ್ಗಿಂತ ಹೊರಗಡೆ ನಾವು ಪರಿಸರದ ನಡುವೆ ನಾವು ಕಾಲ್ನಡಿಗೆ ಮಾಡೋದು ಬಹಳ ಒಳ್ಳೆಯದು.
ಉತ್ತಮ,